Hello guys, good evening, welcome back to my channel. ಇವತ್ತು ಸ್ಯಾಟರ್ಡೆ, ಹದಿನೇಳನೇ ತಾರೀಕು ಅನಿಸುತ್ತೆ. ಯಾವತ್ತಿದೇ ಪ್ರಾಬ್ಲಮ್, ಹದಿನಾರು ಗೈಸ್. ಟೈಮ್ ಆಗಿದೆ ಎಂಟು ಐವತ್ತು. ಸೊ ನಾವು ಹೊರಟಿರೋದು ಫ್ರೆಶ್ ಅಪ್ ಆಗಿ ಹೊರಟಿದ್ದೇನೆ ಗೈಸ್. ಸಿಂಪಲ್ ಆಗಿ ಲಿಪ್ಸ್ಟಿಕ್ ಒಂದು ಹಾಕಿದ್ದೇನೆ ಆ್ಯಂಡ್ ಕಾಜಲ್ ಕಾಣಿಸ್ತಿಲ್ಲ, ಕಾಜಲ್ ಒಂದು ಹಾಕಿದ್ದೇನೆ ಅಷ್ಟೇ. ಸೊ ಇಲ್ಲೇ ಎರ್ನೋಡಿಯಲ್ಲಿ ಅಜ್ಜಂದು ಹರಕೆದು ಯಾರ್ದು ಅಜ್ಜಂದು ಕೋಲ ಇದೆ ಅಂತೆ. ಸೊ ಹಾಗಾಗಿ ಆಫ್ಟರ್ನೂನು ಇತ್ತು ಪೂಜೆ ಎಲ್ಲ, ಆಫ್ಟರ್ನೂನ್ ಹೋಗಿರಲಿಲ್ಲ. ಸೊ ಇವಾಗ ಸಂಜೆ ಹೋಗುವ ಅಂತೇಳಿ ಹೊರಟಿದ್ದೇವೆ. ನಾನು, ಗುಂಡು, ಮಾನ್ಯ ಬರ್ತಾಳೆ, ದಿವ್ಯ ಬರ್ತಾಳೆ. ಸೊ ರಿಕ್ಷಾಕ್ಕೆ ಕಾಲ್ ಮಾಡಿದ್ದೇನೆ ಟೆನ್ ಮಿನಿಟ್ಸ್ ಬಿಟ್ಟು ಬರಲಿಕ್ಕೆ ಅಂತ. ಸೊ ಹೋಗೋದು ಕರೆಕ್ಟ್ ಒಂಬತ್ತು ಗಂಟೆ ಎಂಟುವರೆಗೆ. ಒಬ್ಬರು ಎಂಟುವರೆಗೆ ಸ್ಟಾರ್ಟ್ ಅಂತ ಹೇಳ್ತಾರೆ, ಒಬ್ಬರು ನೈನ್ ಓ ಕ್ಲಾಕ್ಗೆ ಸ್ಟಾರ್ಟ್ ಅಂತ ಹೇಳ್ತಾರೆ. ಸೊ ನಾವು ಇವಾಗ ಹೊರಟೆ ಆಗಿದೆ, ಎಂಟು ಐವತ್ತಾಯಿತು. ಯಾ, ಕೂದಲು ಸ್ವಲ್ಪ ವೆಟ್ಟಿದೆ ಗೈಸ್, ಫ್ರೆಶ್ ಅಪ್ ಆಗಿದೆಲ್ಲ. ಆ್ಯಂಡ್ ಗುಂಡು ಬಂದು ಲಿಪ್ಸ್ಟಿಕ್ ಎಲ್ಲ ಹಾಕೋತಾ ಇದ್ದಾಳೆ. ಸೊ ತೋರಿಸ್ತೇನೆ, ವೈಟ್. ಇಲ್ಲಿ ನೋಡಿ ಗುಂಡುದು ಹೊಸ ಡ್ರೆಸ್ ಗೈಸ್.
ಹಾಯ್ ಗಾಯ್ಸ್, ನನ್ನ ಮಿಸ್ ಮಾಡ್ಕೊಂಡ್ರ ಗಾಯ್ಸ್?
ಅಪರೂಪದ ಮುಖ, ಅಪರೂಪದ ಮುಖ ಅಲ್ಲ. ಇಲ್ಲಿ ಇಲ್ಲಿ ಅಜ್ಜನ ಕೋಲಕ್ಕೆ ಹೋಗ್ಲಿಕ್ಕೆ ಇಷ್ಟೆಲ್ಲ ಬೇಕಾ ಗೈಸ್? ನೋಡಿ.
ಹೌದು ಗೈಸ್, ನಮ್ಮಂತ
ಹಾಂ ಹ್ಞೂ ನೋಡಿ ಹೊಸ ಟಾಪ್ ಅವಳದು.
ನೋಡಿ ಗೈಸ್, ನಾನು ಹೇಗೆ ಕಾಣಿಸ್ತಿದ್ದೀನಿ? ಇಷ್ಟು ದಿನ ನನ್ನನ್ನು ಮಿಸ್ ಮಾಡ್ಕೊಂಡ್ರ?
ಮಿಸ್ ಯಾರು ಮಾಡ್ಕೊಂಡಿಲ್ಲ.
ಓಕೆ, ನಿಮ್ಮಂತ ನಿಮ್ಮ ಪ್ರೀತಿಗೆ ಸದಾ ಚಿರಋಣಿ.
ಡಿಮ್ಯಾಂಡ್ ಡಿಮ್ಯಾಂಡ್ ಗೈಸ್, ಇದಕ್ಕೆ ಇದಕ್ಕೆ ಡಿಮ್ಯಾಂಡ್ ಸ್ವಲ್ಪ. ಇವಾಗ ಮಾನ್ಯ ದಿವ್ಯ ಬರ್ತಾರೆ.
ನಾನು ತುಂಬಾ ತುಂಬಾ ಬ್ಯುಸಿ ಗೈಸ್, ನನಗೆ ನಂದು ಡೇಟ್ ಯಾರಿಗೂ ಕೊಡ್ಲಿಕ್ಕೆ ಆಗ್ತಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ.
ಎಬೋ ನೋಡಿ, ಹಾಂ ಇನ್ನು ಹೆಂಗೆ?
ಈಗಲೇ ಹಿಂಗೆ, ಇನ್ನು ಹೇಗೆ?
So over guys, over acting and ತುಂಬ ಡಿಮ್ಯಾಂಡ್ ಮಾಡಬೇಕು ಅವಳಿಗೆ. ತುಂಬ ಪಿಂಪಲ್ಸ್ ಎಲ್ಲ ಬಿದ್ದಿದೆ ಗೈಸ್ ನೋಡಿ. ಹೊರಟಾದ ನಂತರ ಇದೇ ಪ್ರಾಬ್ಲಮ್ಮು, ಬೆವರು ಬೆವರು ಬೆವರು. ಸೊ ದೊಡ್ಡಮ್ಮ ಬರ್ತೇನೆ ಬರ್ತೇನೆ ಅಂತ ಹೇಳಿದ್ರು, ಇವಾಗ ಬರಲ್ಲ ಅಂತ ಅವರು. ಆ್ಯಂಡ್ ನಾವು ಹೋಗಿ ಬರೋದು ಆಲ್ರೆಡಿ ಸ್ಟಾರ್ಟ್ ಆಗಿರಬೇಕು. ನಮ್ಮದು ಯಾವಾಗಲೂ ಲೇಟೇ ಗೈಸ್. ಆ್ಯಂಡ್ ಇನ್ನು ಲಕ್ಷ ದೀಪ ಎಲ್ಲ ಇದೆ ಈ ಮಂತ್ ಎಂಡಿಗೆ ಲಕ್ಷ ದೀಪ ಇದೆ ಗೈಸ್. ಟ್ವೆಂಟಿ ಫೋರಿಂದ ತರ್ಟಿವರೆಗೂ ಇದೆ ಧರ್ಮಸ್ಥಳ ಲಕ್ಷ ದೀಪೋತ್ಸವ.
ಎಲ್ರು ಬನ್ನಿ ಗೈಸ್,
ಎಲ್ಲರೂ ಬರಬೇಕಂತೆ. ಹೋದ್ ಸರಿ ಲಕ್ಷ ದೀಪದಲ್ಲಿ ನಂದು ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಮೂರ್ನಾಲ್ಕು ಜನ.
ಬನ್ನಿ. ನಾ
ಸೊ ಬಂದು ಮಾತಾಡಿಸಿದ್ರು ಅವರೆಲ್ಲ, ಖುಷಿ ಆಯಿತು.
ಈ ಸಲ
ಈ ಸರಿ ಹತ್ತು ಜನ ಸಿಕ್ಕ್ರಿ ನನಗೆ. ಹೋದ ಸರಿ ಮೂರ್ನಾಲ್ಕು ಜನ ಸಿಕ್ಕಿದ್ದೀರಾ, ಈ ಸರಿ ಹತ್ತು ಜನ.
ಅದರಲ್ಲೆಲ್ಲ ನಂದೇ ಫಾಲೋವರ್ಸ್ ಆಗಿದ್ರು.
ಸೊ ಯಾ ಗೈಸ್, ಹೋಗ್ತಾ
ಈ ಸಲ ನಂದೇ ಟ್ರೀಟ್, ಎಲ್ಲರೂ ಬನ್ನಿ ಆಯ್ತಾ?
ಹ್ಞೂ ಈ ಸರಿ ಅವಳದು ಟ್ರೀಟ್ ಅಂತೆ ಗೈಸ್. ಬಂದು ಅವಳ ಜೊತೆ ಕೇಳಿದ್ರಾಯ್ತು.
ಓಕೆ,
ಓಕೆ, ಅವ್ರು ಬಂದಮೇಲೆ ಆಮೇಲೆ ಸಿಗ್ತೇವೆ ಗೈಸ್. ಹೋಗ್ತಾ ಹಾಂ ಯಾವಾಗಲೂ ಲೇಟ್ ಅಕ್ಕ ತಂಗಿ ಇಬ್ಬರು ಕೂಡ.
ಅವ್ರು ಯಾವಾಗಲೂ ಲೇಟ್ ಗೈಸ್, ಎಂತ ಅಂತ
ಸೊ ನೋಡು, ಅವ್ರು ಬಂದಮೇಲೆ ಆಮೇಲೆ ಶೂಟ್ ಮಾಡ್ತೇನೆ. ಓಕೆ, ಬಾಯ್.
ಶೂಟಿಂಗ್.
ನೋಡಿ, ಇವರನ್ನು ಕರ್ಕೊಂಡು ಬಂದಲಿಕ್ಕೆ ವಾಪಸ್ ಮನೆಗೆ ಬಂದದ್ದು ಇವ್ರದ್ದು, ಇವಳ ಮತ್ತೆ ಅವಳನ್ನು ನೋಡಿ.
ಹೌದು, ಅವಳದೊಂದು ಮುಕ್ಕಾಲು ಗಂಟೆ ಆಗ್ಬೇಕಿತ್ತು. ಏ ಮರ್ಯಾದೆ ಪೋಚು ಮಾರ, ನಾನು ಖಾಲಿ ಕಾಲು ಗಂಟೆ ನೋಡಿ
ಅವಳದು ಮುಕ್ ಇವಳದು ಮುಕ್ಕಾಲು ಗಂಟೆ ಆಯ್ತಂತೆ ಹೊರಡ್ಲಿಕ್ಕೆ. ಹಾಗಾಗಿ ಪಾಪ ಇಲ್ಲಿ ಅಣ್ಣ ಬಂದು ಕಾಯ್ತಾ ಇದ್ದ ಒಬ್ಬ. ಇವಾಗ ಹೋಗ್ತಾ ಇದ್ದೇವೆ ಗೈಸ್. ಎಲ್ಲರೂ ಅಲ್ಲಿ ಊಟ ಮಾಡಿ ಅಲ್ಲಿ ಅರ್ಧ ಸ್ಟಾರ್ಟ್ ಆಯ್ತು ಅನ್ಸುತ್ತೆ ಪೂಜೆ.
ಮುಗ್ಯಾರಣ್ಣ.
ಇವಳು ನೋಡಿ ಲಿಪ್ಸ್ಟಿಕ್ ಹಾಕೊಂಡದ್ದು. ಗೈಸ್ ಬಂದ್ವಿ ನೋಡಿ, ತುಂಬಾ ವೆಹಿಕಲ್ಸ್ ಎಲ್ಲ ನಿಂತಿದೆ. ಜಪ್ಪಲೆ ಜಪ್ಪಲೆ.
ಹಲೋ
ಏ ಪಾಡೊಡ್ಚಿ ಮಾರ್ರೆ. ಟೈಲರಾ ಅಲ್ಲಿ ಫುಲ್ ಬಿಸಿ ಆಯ್ತು.
ಗೈಸ್ ನೋಡಿ, ನಮ್ಮದು ಪಕ್ಕದ ಮನೆಯದ್ದು ಹುಡುಗಿ ಇಲ್ಲಿ ಬಂದಿದ್ದಾಳೆ, ಬಂದು ಮಾತಾಡ್ಸ್ತಿದ್ದಾರೆ. ಆಯ್ ಮಾಡು ಇಲ್ಲಿ ವ್ಲಾಗಿಗೆ ಆಯ್ ಮಾಡು.
ಆದ್ರೂ ಸಹ ಫ್ರೆಂಡ್ ಮಗಳಂತ ಹೇಳುದಿಲ್ಲ ನೋಡಿ.
ಊಟ ಆಯ್ತಾ ಕೇಳು.
ಊಟ ಆಯ್ತಾ?
ಹ್ಞೂ, ಸ್ವಲ್ಪ ಜೋರು ಮಾತಾಡು.
ಊಟ ಆಯ್ತಾ?
ಹಾಂ,
ಇಲ್ಲ.
ಹೆಸರೆಂತ ನಿಂದು ಹೇಳು.
ಸ್ಯಾಂಡಿ.
ಹಾಂ, ಶಾನ್ವಿ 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 ನಂದು ಕ್ಲಾಸ್ಮೇಟ್ ಇದು ಮಗಳು ಗೈಸ್ ಇವಳು.
ಸ್ಯಾಂಡಿ.
ಕೈ ಮುಗ್ದಿ ಅಲ್ಲಿ ದೇವರಿಗೆ, ಅಜ್ಜನಿಗೆ. ಗೈಸ್ ಊಟಕ್ಕೆ ಹೋಗ್ತಿದ್ದೇವೆ. ಟೈಮು ಎಷ್ಟಾಯ್ತಾ?
ಟೈಮ್ is time time ಹದಿನಾರು ಹತ್ತು ಹದಿನಾರು.
ಹತ್ತು ಗಂಟೆ ಆಯಿತು ಗೈಸ್ ಊಟ ಊಟ. ನೋಡಿ ಅನ್ನ ಪ್ರಸಾದ. ಇವಳು ವೆಯ್ಟಿಂಗ್ ಚೇರಿಗೆ. ಆ ಇದೊಂದು ತಂಬ್ಲೈನಿಗೆ ಹಾಕುವ ನೋಡು, ಊಟದ್ದು ತಂಬ್ಲೈನಿಗೆ ಹಾಕ್ತೇನೆ ಗೈಸ್ ನೋಡಿ. ಇಲ್ವಾ ಚೇರ್ ಇಲ್ಲಂತೆ ಗೈಸ್, ನನಗೊಬ್ಳಿಗೆ ಸಿಕ್ಕಿದೆ ಗೈಸ್.
ಚಾರಿ
ಇದು ನಂದು ಫೇವ್ರೆಟ್ ಗೋಧಿ ಪಾಯಸ ಗೈಸ್,
ಎಂಕ್ ಮಾತ್ರ ಇರ್ಲಿ ನಿಂಗೆ ನಕ್ಕ ಏ ಇನ್ನೆಲ್ಲ ಆಯ್ತು.
ಸಕ್ಕದಾಗಿದೆ,
ವಿಡಿಯೋ ವಿಡಿಯೋ ಪಂತನ ಏನಿಜದ ಎನ್ನ ಕಟ್ ಬಂದ್ಲೆ.
ಸೂಪರ್ ಗೈಸ್, ಚೆಂದಾಗಿದೆ. ಇವಾಗ ಇಲ್ಲಿ ಊಟ ಆಗಿ ನಾವು ಅಲ್ಲಿ ನಮ್ಮದು ಊರಲ್ಲಿ ಮ್ಯಾಚ್ ಆಗ್ತದೆ. ನನ್ನನ್ನು ತೋರ್ಸಮ್ಮ. ನಮ್ಮದು ಊರಲ್ಲಿ ಮ್ಯಾಚ್ ಸರ್. ಇವ್ರ ಇವ್ರ ಜೊತೆಲ್ಲ ಕ್ಯಾಮರಾನೇ ಕೊಡಬಾರ್ದು ಗೈಸ್. ನೋಡಿ ಅಲ್ಗಾಡಿಸ್ತಿದ್ದಾಳೆ. ಇವಾಗ ಇಲ್ಲಿ ಊಟ ಆದ ನಂತರ ನಮ್ಮೂರಲ್ಲಿ ಮ್ಯಾಚ್ ಆಗ್ತಿದೆ ಗೈಸ್, ಸ್ಕೂಲ್ ಹತ್ರ. ಅಲ್ಲಿಗೆ ಹೋಗ್ತೇವೆ, ಹೋಗ್ತಾ ತೋರಿಸ್ತೇವೆ. ಓಕೆ, ಊಟಾಗಿ ಹೋಗ್ತಾ ಇದ್ದೇವೆ. ಆಟೋಗೆ ಕಾಲ್ ಮಾಡಿದ್ದೇವೆ, ಕಿರಣನ ಬರ್ತಾನಂತೆ. ಸೊ ಆದರೆ ಅಲ್ಲಿ ನಮ್ಮದು ಊರಲ್ಲಿ ಮ್ಯಾಚ್ ಆಗ್ತಿದೆ ಅಲ್ಲ, ಕ್ರಿಕೆಟ್ ಮ್ಯಾಚ್, ಅಲ್ಲಿಗೆ ಹೋಗ್ತಿದ್ದೇವೆ. ಕತ್ಲಿಗೆ ಕಾಣ್ತಿಲ್ಲ ಗೈಸ್, ಈ ಕಡೆಯಿಂದ ಸ್ಮಶಾನ ಬೇರೆ ಇದೆ. ರಪ್ಪು ಹೋಗೋ ಬನ್ನಿ. ಹೋಗ್ತಾರಂತೆ, ಬಿಟ್ಟು ಬರ್ಬೇಕಾ ಅಲ್ಲಿ ತನಕ?
ಅದೇ ರೋಡ್ ಆಯ್ತಾ?
ಕಾಲ್ ಮನ್ಪ್ಲೆ. ಅವರಿಬ್ರು ಹೋಗ್ತಾರಂತ ಗೈಸ್, ನಾವಿಬ್ರು ಮನೆಗೆ. ಹಾಂ, ಬಾಯ್ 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 ಬಾಯ್. ನೋಡಿ ಗೈಸ್, ಇಲ್ಲಿಂದಲೇ ಗಾಡಿ ನಿಂತಿದೆ. ಸೊ ಯಾರು ಹುಡುಗಿರಿಲ್ಲ ಗೈಸ್, ನಾವೇ ಹೋಗಿ ತೊಗೊಂಡು ಬಂದದ್ದು.
ಮನೆಗೆ ಹೋಗುದು
because ನಮ್ಮ ಊರಲ್ವೇನಕ್ಕೆ ಹೆದರ್ಕೋಬೇಕು. ನೋಡಿ ಇಲ್ಲಿ ಸಹ ಗಾಡಿ ನಿಲ್ಲಿಸಿದ್ದಾರೆ ನಮ್ಮ ಮನೆ ಹತ್ರ. ಫೂಫ್ ಗೈಸ್ ಬಂದ್ವಿ. ಟೈಮ್ ಎಷ್ಟಾಯ್ತಾ?
ಒಂದೊಂದು ಕಾಲ್
ಹನ್ನೊಂದು ಕಾಲಾಯಿತು ಗೈಸ್. ಇವ್ರು ಮಲ್ಕೊಂಡಿಲ್ಲ, ಇನ್ನು ಇನ್ನು ಟಿ ವಿ ನೋಡ್ತಿದ್ದಾರೆ ನೋಡಿ. ದೊಡಮ್ಮ ಸೊ ಅವರಿಬ್ಬರು ಹೋದರು, ನಾವಿಬ್ಬರು ಇಲ್ಲಿ ಬಂದ್ವಿ. ಆ್ಯಂಡ್ ನೋಡಿ, ಒಂದು ಬಿರಿಯಾನಿ ತೊಗೊಂಡ್ವಿ ಗೈಸ್, ಹಂಡ್ರೆಡ್ ರುಪೀಸ್ ಅಂತೆ. ಅದು ಬಿಟ್ಟರೆ ಇಲ್ಲಿ my favourite ಚುರುಮುರಿ.
ಅಲ್ಲ, ಅಕ್ಲೆ ಕೊಡ್ತಾರೆ ಚುರುಮುರಿ ಪಾಪ.
ಹಾಂ, ಅಕ್ಲೆ ಬೊರ್ಚಿಗೆ ಅಕ್ಲೆ ಬೊರ್ಚಿ ಬಂಡರೆ ಏಕೆ ಮೂಜೆ ಅಮ್ಮಗೆ ಎಂಕ್ ದೊಡ್ಡಮ್ಮಗೆ ಬ್ರದತೊನ್ನು ಇದನ್ನ ತಗೊಳ್ಳಿಕ್ಕೆ ಅಂತಾನೆ ಹೋದದ್ದು ಗೈಸ್. ಯಾರು ಹುಡುಗಿರಿಲ್ಲ, ಎಲ್ಲ ಹುಡುಗರು ಆಟ ಆಡ್ತಾ ಇದ್ದಾರೆ. ಸೊ ಇವಾಗ ಹಾಂ ತಿಂತ ಇದ್ದೇವೆ ಗೈಸ್.
ನಾವೇ ಹುಡುಗಿ.
ಓಪನ್ ಮಾಡು. ಹಾಂ, ದೊಡ್ಡಮ್ಮ ನೋಡಿ ಮಲ್ಕೊಂಡಿಲ್ಲ, ಎದ್ದು ಟಿ ವಿ ನೋಡ್ತಿದ್ದಾರೆ.
ಪ್ಲೇಟ್.
ಯಾವ್ದದ್ದು ನೋಡಿ ಗೈಸ್ ಮುಖ ಎಲ್ಲ. ಬಿರಿಯಾನಿ ತಿಂದ ನಂತರ ಗುಂಡು ಸಹ ಹೋಗ್ತಾಳೆ ಅಂತ ಅವಳ ಮನೆಗೆ.
ಬಿರಿಯಾನಿ.
ಸೊ ಯಾ, ಕೈ ತೊಳ್ದಿಯ ನೀನು?
ಹ್ಮ್
ಹ್ಞೂ, ಒಳ್ಳೆ ಪರಿಮಳ ಉಂಟಂತೆ ಗೈಸ್. ನೋಡು ಹೇಗಿದೆ ಟೇಸ್ಟ್ ಹೇಗಿದೆ ಅಂತ ನೋಡು. ಓಕೆ, ಕೈ ತೊಳ್ಕೊ, ಇಲ್ಲೇ ತೊಳ್ಕೊ ಬಕೆಟಲ್ಲಿ.
ಕೈ ತೊಳೆದಿಲ್ಲ ಅಲ್ಲಿ.
ದೊಡ್ಡಮ್ಮ ಬಿರಿಯಾನಿ ಬೋಡ? ದೊಡ್ಡಮ್ಮ ಬಿರಿಯಾನಿ ಬೋಡ? ಬಿರಿಯಾನಿ ಕುರು ಚರ್ಮುರಿ ಅಮ್ಮ ಬೋಡ ಕೆನ್ ಚರ್ಮುರಿ ಅಮ್ಮ ಚರ್ಮುರಿ ಬೋಡ ಬಲ ಬೇಕಂತೆ ಗೈಸ್ ಅವರಿಗೆ ಸಹ. ಅವರಿಗಿಂತಲೇ ತಂದದ್ದು ಚರ್ಮುರಿ. ಇವಾಗಲೇ ಜಸ್ಟ್ ಫ್ರೆಶ್ ಫ್ರೆಶ್ ಖಾರ ಮಾಡಿಸಿದ್ದೀನಿ ನೋಡಿ, ನಂದು ಫೇವ್ರೇಟ್.
ಅಂಚ ದೊಡ್ಡಮ್ಮ ದೊಡ್ಡಮ್ಮ ಅಂಚನೆ ಒಂಜಿ ಬಟ್ಟಲ್ ಬದಲೆ ಬಟ್ಟಲ್ ಬಟ್ಟಲ್
ನೋಡಿ ಎದ್ದು ಬಂದರು, ಎದ್ದು ಬಂದರು ಚರ್ಮುರಿ ತಿನ್ನಲಿಕ್ಕೆ. ಇದನ್ನೇ ದೊಡ್ಡಮ್ಮ. ಹಾಂ, ಇದು ದೊಡ್ಡಮ್ಮನಿಗೆ, ಇದು ನನಗೆ.
ಬಟ್ಟಲ್ ಬಟ್ಟಲ್.
ನೋಡಿ ಅಮ್ಮ ಸೆದು ತಿಂತಾ ಇದ್ದಾರೆ. ಅವರೆಲ್ಲ ಮಲ್ಕೊಂಡಿದ್ರು. ಎಡೆ ಜಡ್ಡೆಂಡು ಚರ್ಮುರಿ ಅವಳಿಗೆ ಇಷ್ಟ ಇಲ್ಲ ಅಂತ, ನಂಗೆ ಇಷ್ಟ ಗೈಸ್.
I hate, ನಂಗೆ ಹೆಂಗೆ ಇಷ್ಟ.
ಖಾರ ಮಾಡಿಸಿ ತೊಗೊಂಡು ಬಂದದ್ದು ನಾನು ಟೇಸ್ಟ್ ನೋಡಿ. ಆ್ಯಂಡ್ ಸಿ ಬಿರಿಯಾನಿ ಇವಾಗ ಟೇಸ್ಟ್ ನೋಡುವ ಹೇಗಿದೆ ಅಂತ. ನೋಡಿ ವಾಯ್ಸ್ ಕೇಳಿಸ್ತಾ ಇದೆಯಾ? ಅಲ್ಲಿ ಎಷ್ಟು ಗಾಡಿ ಇದೆ ಗೈಸ್. ಗೈಸ್ ಅದು ಇದರಲ್ಲಿರುವುದೊಂದೇ ಪೀಸ್ ಗೈಸ್.
ನಿಗ್ಲ ಆಯ್ಕೆ ಟೌನ್ಲೆಲ್ಲ ಹೌದು, ಅವನು ಪೀಸ್ ಇದೆ ಅಂತ ಹೇಳಿದ ಅವಂತ ಉಂಟಲ್ಲ ಅವನು.
ಅವನು ಹುಡುಗ ಅಲ್ಲಿ ಪೀಸ್ ಇದೆ ಅಂತ ಹೇಳಿದ.
ಅದು ಒಂಜಿ ಪೀಸ್ ಆಯ್ತಾ? ಅಂದ್ ಯಾರಿಗೆ ಪೀಸ್ ಉಂಟನ ಪೀಸ್ ಉಂಟನಾ?
ಹಾ, ಈಗ ತಿಂದು ಟೇಸ್ಟ್ ಹೇಳಪ್ಪ, ಚಂದ ಉಂಟಾ?
ಹ್ಮ್
ರಿಯಾಕ್ಷನ್ ನೋಡಿ ಗೈಸ್ ಅವಳದು. ಹಾ, ಚಂದನಾ? ಸೂಪರ್ ಉಂಟಂತೆ. ಹೇಗೆ ಮಾಡಬೇಕು?
ಹ್ಮ್
ಆ ಥರ ಮಾಡ್ಬೇಕಂತೆ. ನಾನೇ ಕ್ಲೀರ್ನ ಚರ್ಮುರಿ ತಿನ್ನು ಅನ್ಪ್ಲೆ, ನಿಮ್ಮ ಚರ್ಮುರಿ ಅಂತ ತಿಂದಾಗೆ ಮಾಡಿ ಅಂತೆ.
ಒತ್ತಿಯ ಬರೋ ಬಿರಿಯಾನಿ ಬಿಡಿ.
ಚರ್ಮುರಿ ಸ್ವಲ್ಪ ತಿಂದ್ರು, ಸುಮ್ಮನೆ ಮಾಡಿದ್ದು ಗೈಸ್ ಅವರು ಆ ಥರ. ಓಕೆ, ನಾನು ನಾನು ತಿಂತೇನೆ ಈಗ ಬಿರಿಯಾನಿ. ಈಗ ನಾನು ಟೇಸ್ಟ್ ಮಾಡ್ತೇನೆ ಗೈಸ್. ವೆಯ್ಟ್
ಸ್ವಲ್ಪ ಬಿಸಿ ಇರ್ಬೇಕಿತ್ತು.
ಅಂದ
ಅದು ಮುರ್ದಾತದೆ.
ನಾನು ಟೇಸ್ಟ್ ಮಾಡ್ತೇನೆ.
ಹೌದೇ ಬಿಡ್ತೀನಿ.
ಬರ್ತಿ ಎಷ್ಟು ಜನ ಕೊಂತಲ ಕಾಣ್ತದೆ.
ಹ್ಞೂ, ಚಂದ ಸ್ವಲ್ಪ ಬಿಸಿ ಇರಬೇಕಿತ್ತು.
ಅಲ್ಲ ಬೇಕು ನೀರಿಂದ ಬರ್ಪುಜಿ.
ಬೊಪ್ಪುಗಾನಪ್ಪು.
ಚಂದದೆ ಗೈಸ್. ಸೊ ತಿಂದೆಲ್ಲ ಆಯಿತು ಗೈಸ್, ಬಿರಿಯಾನಿ ಒಳ್ಳೇದಿತ್ತು. ಆ್ಯಂಡ್ ಇನ್ನು ಮುಖ ತೊಳೆದು ಮಲ್ಕೊಳ್ಳೋದು, ಡ್ರೆಸ್ ಚೇಂಜ್ ಮಾಡಿ ಆಯಿತು. ಆ್ಯಂಡ್ ಗುಂಡು ಅವರು ಮನೆಗೆ ಹೋದ್ಲು, ಅವಳಿಗೆ ನಾಳೆ ಡ್ಯೂಟಿ ಇದೆ ಅಂತ ಹಾಗಾಗಿ. ಆ್ಯಂಡ್ ಈ ವ್ಲಾಗ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೇನೆ. ಹನ್ನೊಂದು ಮುಕ್ಕಾಲಾಯಿತು ಗೈಸ್, ಇನ್ನು ಮಲ್ಕೊಳ್ಬೇಕು. ಸೊ ಬಾಯ್, ನಾನು ನಾಳೆ ಬೆಳಿಗ್ಗೆ ಸಿಗ್ತೇನೆ. Okay, bye, good night, take care, love you. Good morning guys. ಆ ಟೈಮ್ ಹತ್ತು ಗಂಟೆ ಆಗಿದೆ. ಇವತ್ತು ಸಂಡೇ ಸೆವೆಂಟೀನ್ತು. ಸೊ ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ, because end ಮಾಡಿರಲಿಲ್ಲ ವ್ಲಾಗ್ನ, ಹಾಗಾಗಿ. ಆ್ಯಂಡ್ ಇವತ್ತು ಮೀಟಿಂಗ್ ಇತ್ತು, ಬಟ್ ಹೋಗೋಕ್ಕಾಗಲ್ಲ ನನಗೆ. ಬೆಳಿಗ್ಗೆ ಎದ್ದ ತಕ್ಷಣ ಕಂಟಿನ್ಯೂಸ್ ಕೆಮ್ಮು ಮಾಡಿ ಮಾಡಿ ಸ್ವಲ್ಪ ಇದೆಲ್ಲ ನೋವಾಗ್ತದೆ. ಸೊ ಹಾಗಾಗಿ ಹೋಗಲ್ಲ ಅಂತೇಳಿ. ಮಾನ್ಯ ಬೆಳಿಗ್ಗೆ ಬಂದಿದ್ಲು ಹೇರ್ ಸ್ಟ್ರೈಟ್ನಿಂಗ್ ಮಾಡಲಿಕ್ಕೆ, ಅದೇ ಮೀಟಿಂಗ್ ಹೋಗ್ಲಿಕ್ಕಿದೆ ಅಲ್ಲ, ಸೊ ಹಾಗಾಗಿ ಅವಳ ಮೀಟಿಂಗ್ದು ಉಪಾಧ್ಯಕ್ಷೆ. ಸೊ ಹಾಗಾಗಿ ಸ್ವಲ್ಪ ಸ್ಟ್ರೈಟ್ನಿಂಗ್ ಮಾಡಿಕೊಡು ಅಂತೇಳಿ ಬಂದಿದ್ಲು. ಆ್ಯಂಡ್ ವ್ಲಾಗ್ ಎಂಡ್ ಮಾಡಿರಲಿಲ್ಲ ಅಂತ ಹೇಳಿ ಇವತ್ತು ವಾಪಸ್ ಮಾಡ್ತಾ ಇದ್ದೇನೆ. ಸೊ ನಿನ್ನೆ ವ್ಲಾಗ್ ಸಿಂಪಲ್ ವ್ಲಾಗ್ ಅಷ್ಟೇ. ಕೊರಗಜ್ಜನಲ್ಲಿಗೆ ಹೋಗಿ ಬಂದೆ ನಾನು. ಇನ್ನೊಂದು ಕಟೀಲಿಗೆ ಹೋಗ್ಲಿಕ್ಕಿದೆ ಗೈಸ್, ನೋಡುವ ಯಾವಾಗ ಆಗುತ್ತೆ ಅಂತೇಳಿ. ಸೊ ಯಾ ಗುಂಡಿಗೆ ರಜೆ ಇಲ್ಲ, ಕೆಲಸಕ್ಕೆ ಹೋಗಿದ್ದಾಳೆ. ಆ್ಯಂಡ್ ನೋಡುವ ಏನೆಲ್ಲ ಆಗುತ್ತೆ ಅಂತೇಳಿ, ನೆಕ್ಸ್ಟ್ ಯಾವ ವ್ಲಾಗ್ ಆಗುತ್ತೆ ಅಂತೇಳಿ. ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತೀನಿ ಗೈಸ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ. Thanks for watching. ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. Okay, bye, take care, love you.